ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಪ್ರಿಪ್ರೇಟರಿ ಎಕ್ಸಾಮಿನೇಷನ್ 1. ಹಾಗಾದರೆ ನಿಮ್ಮ ಒಂದು ಪ್ರಿಪ್ರೇಟರಿ ಎಕ್ಸಾಮ್ನ ಒಂದು ಟೈಮ್ ಟೇಬಲ್ ಬಿಡುಗಡೆ ಆಗಿದೆ. ಬನ್ನಿ, ಹಾಗಾದರೆ ಯಾವ ದಿನಾಂಕದಂದು ಯಾವ ಒಂದು ವಿಷಯಕ್ಕೆ ಪರೀಕ್ಷೆ ನಡೀತಾ ಇದೆ, ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಗಮನ ಹರಿಸಬೇಕು. ಬನ್ನಿ ಹಾಗಾದರೆ ಫ್ರೈಡೇ 2/1/2026ರಂದು ಫ್ರೈಡೇ ಇಲ್ಲಿ ಕೆಮಿಸ್ಟ್ರಿ ಮತ್ತು ಸೈಕಾಲಜಿ ನಡೆಯುತ್ತೆ. 3/1/2026ರಂದು ಸ್ಯಾಟರ್ಡೆ ಫಿಸಿಕ್ಸ್ ಮತ್ತು ಬೇಸಿಕ್ ಮ್ಯಾಥ್ಸ್ ನಡೀತದೆ. ಯಾಕಂದರೆ ಟೈಮ್ 10ರಿಂದ 1 ಗಂಟೆವರೆಗೂ ಟೈಮ್ ಇದೆ. ಟೋಟಲ್ 3 ಅವರ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ 80 marks psychology, chemistry, physics, science ಲೆವೆಲ್ಗೆ 70 ಮಾರ್ಕ್ಸ್ ಇರುತ್ತೆ. ಓಕೆ, ನೆಕ್ಸ್ಟ್ 4/1/2021 ಸಂಡೇ ಇರುತ್ತೆ, ಸಂಡೇ ಹಾಲಿಡೇ ಇರುತ್ತೆ. ನೆಕ್ಸ್ಟ್ 5/1/2026ರಂದು Monday political science, biology, electronics and computer science ಇರುತ್ತೆ. 6/1/2026 geography, mathematics and home science ಇರುತ್ತೆ. ವೆನ್ಸ್ಡೇ ಬಂದ್ಬಿಟ್ಟು ಕನ್ನಡ ಮತ್ತು ಅರಬಿಕ್ ಪರೀಕ್ಷೆಗಳು ನಡೀತದೆ. 8/1/2025ರಂದು ಇಂಗ್ಲೀಷ್ ಪರೀಕ್ಷೆ ನಡೀತದೆ, ನೆನ್ಪಿಟ್ಕೊಳ್ಳಿ. ಸೇಮ್ ಟು ಸೇಮ್ 10ರಿಂದ 1 ಗಂಟೆಗೆ 3 ಅವರ್ಸ್ 80 ಮಾರ್ಕ್ಸಿಗಿರುತ್ತೆ. 9/1/2026 ಫ್ರೈಡೇ ಹಿಂದಿ ಪರೀಕ್ಷೆ ನಡೀತದೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ 10/1/2026 ಸ್ಯಾಟರ್ಡೇ ಇದೆ ಅಲ್ವಾ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ್, ಫ್ರೆಂಚ್ ಭಾಷೆಗಳಿಗೆ ಪರೀಕ್ಷೆ ನಡೀತದೆ. ಹಾಗೆ 10/1/2026 ಇಲ್ಲಿ Saturday Hindustani music, electronics and hardware appeals and ಇವೆಲ್ಲವೂ ಕೂಡ ಇರ್ತದೆ. Information technology, retail, automobile, health care ಇವೆಲ್ಲವೂ ಕೂಡ ಇರ್ತದೆ. 11/1/2026 ಸಂಡೇ ಹಾಲಿಡೇ ಇರುತ್ತೆ. 12/1/2026 ಮಂಡೇ ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ ಪರೀಕ್ಷೆ ಇರುತ್ತೆ. 13/1/2026 Tuesday business study education ಇರುತ್ತೆ. 14/1/2026 ವೆನ್ಸ್ಡೇ ಇಲ್ಲಿ ಮಕರ ಸಂಕ್ರಾಂತಿ ಫೆಸ್ಟಿವಲ್ ನೋ ಎಕ್ಸಾಮ್ ಇರುತ್ತೆ. 15/1/2026 ಥರ್ಸ್ಡೇ ಇಲ್ಲಿ ಹಿಸ್ಟ್ರಿ ಪರೀಕ್ಷೆ ನಡೀತದೆ. History important. Next 16/1/2026ರಂದು optional Kannada, logic, accountancy, biology ಇರುತ್ತೆ. 17/1/2026 ಸ್ಯಾಟರ್ಡೆ ಸೋಷಿಯಾಲಜಿ, ಸ್ಟಾಟಿಸ್ಟಿಕ್ಸ್ ಅಂತ ಒಂದು ಇದು ಇರುತ್ತೆ. ನೆಕ್ಸ್ಟು ಪ್ರಿಪ್ರೇಟರಿ ಎಕ್ಸಾಮಿನೇಷನ್ 2 ಇಲ್ಲಿ 19/1/2026 ಮಂಡೇ ಕನ್ನಡ, ಅರಬಿಕ್ ಪರೀಕ್ಷೆಗಳು ಇರ್ತದೆ. ಯಾಕಂದರೆ ಟೋಟಲ್ ನಿಮಗೆ 2 ಪ್ರಿಪ್ರೇಟರಿ ಎಕ್ಸಾಮ್ ನಡೀತದೆ, ನೆನ್ಪಿಟ್ಕೊಳ್ಳಿ. 20/1/2026 ಟ್ಯೂಸ್ಡೇ ಇಂಗ್ಲೀಷ್ ಪರೀಕ್ಷೆ ನಡೀತದೆ. 21/1/2026 ವೆನ್ಸ್ಡೇ ಹಿಸ್ಟ್ರಿ, ಕೆಮಿಸ್ಟ್ರಿ. 22/1/2026 ಟ್ಯೂಸ್ಡೇ ಎಕನಾಮಿಕ್ಸ್ ಇದೆ. 23/1/2026 business studies, physics and education ಇದೆ. ಆ್ಯಂಡ್ ನೆಕ್ಸ್ಟ್ 24/1/2026 Saturday Hindi, home science, Next basic maths ಇದೆ, Sunday holiday. 26/1/2025 Republic Day, no exam. 27/1/2026 Tuesday geography, psychology and mathematics ಇವು ಎಲ್ಲವೂ ಕೂಡ ಇದೆ. ಆ್ಯಂಡ್ 28/1/2026 ವೆನ್ಸ್ಡೇ ಇವೆಲ್ಲವೂ ಕೂಡ political science, biology, electronics and computer science ಇದೆ. 29/1/2026 ಥರ್ಸ್ಡೇ ಸೋಷಿಯಾಲಜಿ, ಸ್ಟ್ಯಾಟಿಸ್ಟಿಕ್ಸ್ ಇದೆ. 30/1/2026 Friday optional Kannada, logic and accountancy and biology ಇದ್ದಾವೆ. ನೆಕ್ಸ್ಟು 31/1/2026 Saturday Tamil and Telugu, Malayalam, Marathi, Urdu, Sanskrit and French ಇವು ಎಲ್ಲವೂ ಕೂಡ ಇದ್ದಾವೆ. 31/1/2026 ಸ್ಯಾಟರ್ಡೆ ಇಲ್ಲಿ Hindustani music, electronics and hardware ಇವೆಲ್ಲವೂ ಕೂಡ ಪರೀಕ್ಷೆ ನಡೀತದೆ ನಿಮಗೆ, ಓಕೆನಾ? ನೆಕ್ಸ್ಟು ಇಷ್ಟು ಪರೀಕ್ಷೆಗಳು ನಡೀತದೆ. ಎರಡು ಪ್ರಿಪರೇಟರಿ ಎಕ್ಸಾಮ್ ನಿಮಗೆ ಇದೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮಗೆ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಹಾಗೆ ನೋಟ್ಸ್ ಇದೆ. Okay, thank you friends, thank you.